ಓಂ ಶಾಂತಿ. ಆತ್ಮೀಯರೇ, ಭಕ್ತಿ ಮಾರ್ಗದಲ್ಲಿ ದಾನದ ಬಹಳ ಮಹತ್ವವಿದೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ದಾನ ಪುಣ್ಯ ಅನ್ನುವಂಥ ಜೊತೆ ಜೊತೆ ಶಬ್ದಗಳಿದ್ದಾವೆ. ಯಾವ್ಯಾವುದ್ರ ದಾನ ಮಾಡಿದರೂ ಪುಣ್ಯ ಸಂಪಾದನೆ ಆಗ್ತದೆ. ದಾನ ಅಂದರೆ ಮನಸ್ಸಿನಿಂದ, ಪ್ರೀತಿಯಿಂದ, ದೇವರ ಹೆಸರಿನಲ್ಲಾದರೂ ದಾನ ಮಾಡ್ಬೋದು, ಬಡವರಿಗಾದರೂ ದಾನ ಮಾಡ್ಬೋದು, ಅವಶ್ಯಕತೆ ಇದ್ದವರಿಗೆ ಸಹಾಯದ ರೂಪದಲ್ಲಾದರೂ ದಾನ ಮಾಡ್ಬೋದು. ಈ ಸನಾತನ ಸಂಸ್ಕೃತಿಯ ಅತಿ ಉತ್ತಮ ಒಂದು ನಡವಳಿಕೆಯಲ್ಲಿ, ಚಾರಿತ್ರ್ಯದಲ್ಲಿ, ಶ್ರೇಷ್ಠ ಕರ್ಮದಲ್ಲಿ ದಾನ ಒಂದು ಭಾಳ ಮುಖ್ಯ. ನಾವೆಷ್ಟೋ ಸರ್ತಿ ಕಳ್ಕೊಳ್ತೇವೆ ವಸ್ತು, ಅಲ್ಲಿ ನಮಗೆ ದುಃಖ ಇರ್ತದೆ. ಮಾರಾಟ ಮಾಡ್ತೇವೆ, ನಮಗೆ ಲಾಭದ ಒಂದು ಪ್ರತಿಫಲದ ಅಪೇಕ್ಷೆ ಇರ್ತದೆ. ತ್ಯಾಗದಲ್ಲಿ ಅವು ಯಾವ ಅಪೇಕ್ಷೆಗಳಿಲ್ಲ. ಅದರ ನಂತರ ಬರುವಂಥದ್ದು ದಾನ. ನಮ್ಮ ಹತ್ರ ಏನಾದರೂ ಇದೆ, ಹಣ ಇದೆ, ವಸ್ತು ಇದೆ, ಅಥವಾ ನಮ್ಮ ಹತ್ರ ಇನ್ನೇನಾದರೂ ಒಳ್ಳೆಯ ವಿಚಾರಗಳಿದ್ದಾವೆ, ಅವುಗಳನ್ನೆಲ್ಲ ನಾವು ಇನ್ನೊಬ್ಬರಿಗೆ ಎಷ್ಟೆಷ್ಟು ದಾನ ಮಾಡ್ತೀವಿ, ನಮ್ಮದೊಂದು ಸಾಮಾಜಿಕ ಸೇವೆ ಆಗ್ತದೆ, ಧಾರ್ಮಿಕ ಸೇವೆ ಆಗ್ತದೆ. ಅದಕ್ಕೆ ನಮ್ಮ ಇತಿಹಾಸದಲ್ಲಿ, ಸಂಸ್ಕೃತಿಯಲ್ಲಿ ನಾವು ಅನೇಕ ದಾನಿಗಳ ಹೆಸರನ್ನು ಕೇಳ್ತೀವಿ. ದಾನಶೂರ ಕರ್ಣ, ತಂದೆ ಕೊಟ್ಟಂಥ ವರದಾನದಲ್ಲಿ ಕೊಟ್ಟಂಥ ಕುಂಡಲಿನಿ ಇರ್ಬೋದು, ದಾನ ರೂಪದಲ್ಲಿ ಕೇಳಿದಾಗ ಅದನ್ನು ಕೊಟ್ಟು ಬಿಡ್ತಾನೆ. ಇದು ಒಂದು ಅವನ ಹೆಸರು ಗಳಿಕೆಯ ಜೊತೆಗೆ ಇವತ್ತು ಅವನ ಸಂಸ್ಕಾರವನ್ನು ನಮ್ಮ ಇಂದಿನ ಪೀಳಿಗೆಗೆ ಪರಿಚಯ ಮಾಡಿಕೊಡ್ತದೆ. ಹಾಗೆಯೇ ಶಬಿ ಚಕ್ರವರ್ತಿ ಅಂತ ಒಬ್ಬ ಪಾರಿವಾಳವನ್ನು ಹುಡ್ಕೊಂಡು ಬಂದಿರ್ತಾನೆ. ಅದನ್ನು ತಗೊಂಡು ಹೋಗಿ ತಾನು ಅದನ್ನು ಮಾರಾಟ ಮಾಡಬೇಕು, ಕೊಲ್ಲಬೇಕು. ಆವಾಗ ಶಬಿ ಚಕ್ರವರ್ತಿ ಹೇಳ್ತಾನೆ, ಅದರ ತೂಕದ ಒಂದು ಮಾಂಸವನ್ನು ನಾನು ನಿನಗೆ ಕೊಡ್ತೇನೆ, ನೀನು ಪ್ರಾಣಿ ಹಿಂಸೆ ಮಾಡಬೇಡ ಅಂತ. ಅವನು ಆಯಿತು ಅಂತ ಹೇಳಿದಾಗ ಅದರ ತೂಕದ ಒಂದು ತೊಡೆಯ ಭಾಗವನ್ನು ತಂದ ಮಾಂಸವನ್ನು ಅವರಿಗೆ ಕೊಟ್ಟು ತನ್ನ ದಾನವನ್ನು ಮೆರೆದಿದ್ದಾನೆ. ಅವನಿಗೆ ಒಂದು ಪ್ರಾಣಿಯ ಮೇಲೆ ದಯೆನೂ ಇತ್ತು, ಜೊತೆಗೆ ದಾನ ಮಾಡುವಂಥ ಗುಣನೂ ಇತ್ತು. ಆ ದಾನಿಗಳ ಹೆಸರು ಇವತ್ತು ಇತಿಹಾಸದಲ್ಲಿ ಅಜರಾಮರವಾಗಿದೆ. ಈ ದಾನ ಅನ್ನೋದು ಒಂದು ಸಂಸ್ಕಾರ. ನಮ್ಮ ಎಲ್ಲ ಇಂದ್ರಿಯಗಳಿಗೆ ಒಂದೊಂದು ಸಂಸ್ಕಾರ ಬೇಕು. ನಾವು ಉತ್ತಮ ಸಂಸ್ಕೃತಿಯನ್ನೇ ಹೊಂದಬೇಕಂದ್ರೆ ನಮ್ಮ ಇಂದ್ರಿಯಗಳಿಗೆ ಒಂದು ಸಂಸ್ಕಾರ ಬೇಕು. ಹಂಗೆ ಕೈಗಳಿಗೆ ದಾನ ಮಾಡೋದು ಅಂದ್ರೆ ಕೊಡುವಂಥ ಸಂಸ್ಕಾರ. ಆ ಸಂಸ್ಕಾರವನ್ನು ನಾವು ಇಟ್ಕೊಂಡಿದ್ರೆ ನಾವು ದಾನ ಮಾಡ್ತೇವೆ. ಹಂಗೆ ಒಬ್ಬನ ಭಿಕ್ಷುಕ ಎಲ್ಲರ ಮನೆಗೆ ಹೋಗಿ ಭಿಕ್ಷೆ ಕೇಳ್ತಿದ್ದ. ಎಲ್ಲರೂ ತಮ್ಗೆ ಆದಷ್ಟು ಹಾಕ್ತಿದ್ರು, ಕೆಲವರು ಪ್ರೀತಿಯಿಂದ ಹಾಕ್ತಿದ್ರು, ಕೆಲವರು ಬಂದು ನಿಂತಾರಲ್ಲ ಅಂತ ಅನಿವಾರ್ಯ ಅಂತ ಹಾಕ್ತಿದ್ರು, ಕೆಲವರು ಸುಮ್ಮನೆ ಮುಂದೆ ಹೋಗು ಅಂತ ಕಳಿಸ್ತಿದ್ರು. ಅವನು ಪ್ರತಿದಿನ ಬರ್ತಿದ್ದ, ಭಿಕ್ಷೆ ಕೇಳ್ತಿದ್ದ. ಒಂದು ಹೆಣ್ಮಗಳು ಮಾತ್ರ ಒಂದು ದಿನಾನೂ ಭಿಕ್ಷೆ ಹಾಕ್ತಿರ್ಲಿಲ್ಲ.
ಇವನು ಹೋಗಿ ನಿಂತ ತಕ್ಷಣ ಬೈಯೋದಕ್ಕೆ ಶುರು ಮಾಡ್ತಿದ್ಲು. ನಿನಗೇನಾಗಿದೆ, ನೀನು ದುಡಿ ದುಡಿದು ತಿನ್ನು, ಯಾಕೆ ಮನೆ ಮನೆಗೆ ಭಿಕ್ಷಾಕ್ಕೆ ಬರ್ತೀರಾ ನೀವು, ನಿಮ್ಮ ಜೀವನನೇ ದಂಡ, ಹಾಗೆ ಹೀಗೆ. ಪ್ರತಿದಿನ ಅವಳು ಬೈಯೋಳು, ಏನಿಲ್ಲ ಮುಂದಕ್ಕೆ ಹೋಗು, ಏನಿಲ್ಲ ಮುಂದಕ್ಕೆ ಹೋಗು ಅಂತ ಹೇಳೋಳು. ಒಂದಿನ ಅವಳು ಸಾಕಷ್ಟು ಬೈದ್ಲು, ಮುಂದೆ ಹೋಗು ಮುಂದೆ ಹೋಗು. ಇವನು ನಿಂತೇ ಬಿಟ್ಟ. ಕೊನೆಗೆ ಭಾಳ ಕೋಪ ಬಂತ ಹೆಣ್ಮಗಳಿಗೆ, ಯಾಕೆ ಹಾಗೆ ಮಾಡ್ತಾ ಇದ್ದೀಯಾ, ಮುಂದೋಗು, ನಾನು ಹೇಳ್ಸಿದ್ ಕೇಳಿಸಲ್ವಾ, ನಿನಗೇನು ಮಾನ ಮರ್ಯಾದೆ ಇಲ್ವಾ, ಹಾಗೆ ಹೀಗೆ. ಇವನು ಆದರೂ ನಿಂತ. ಯಾಕೆ ಅಂತ ಕೇಳಿದ್ಲು. ಇಲ್ಲ, ನೀನು ನಿನ್ನ ಅಂಗಳದಲ್ಲೇನು ಮಣ್ಣಿದೆಯಲ್ಲ, ಆ ಒಂದು ಹಿಡಿ ಮಣ್ಣನ್ನಾದರೂ ನನ್ನ ಜೋಳಿಗೆಗೆ ಹಾಕು ಅಂತ ಹೇಳಿದ. ಯಾಕೆ ನೀ ಮಣ್ಣು ತಗೊಂಡು ಏನು ಮಾಡ್ತೀಯಾ, ಅದನ್ಯಾಕೆ ಹಾಕಬೇಕು, ನಿಂದು ಬೇರೆ ಬೇರೆ ಭಿಕ್ಷೆ ಎಲ್ಲ ಕೆಡ್ತದಲ್ಲ ಅಂತ. ಇಲ್ಲ, ಏನಾದರೂ ಆಗಲಿ, ನೀನೇನೂ ಕೊಡಲ್ಲ, ವಸ್ತು ಕೊಡಲ್ಲ, ಇನ್ನೊಂದು ಕೊಡೋದಿಲ್ಲ, ಆ ಕೊನೆಗೆ ನಿನ್ನ ಅಂಗಳದಂದೊಂದು ಮಣ್ಣಾದ್ರೂ, ಒಂದು ಹಿಡಿ ಮಣ್ಣಾದರೂ ಎತ್ತಿ ನನ್ನ ಜೋಳಿಗೆಗೆ ಹಾಕು ಅಂತ. ಅವಳಿಗೆ ಆಶ್ಚರ್ಯ ಆಯಿತು, ಯಾಕೆ ಹೀಗೆ ಮಾಡ್ತಾ ಇದ್ದಾನೆ ಇವನು, ಮಣ್ಣು ಯಾಕೆ ಕೇಳ್ತಾ ಇದ್ದಾನೆ, ಹೇಳು ಯಾಕೆ ಅದನ್ನು ಕೇಳ್ತಾ ಇದ್ದೀಯ, ಅದರಿಂದ ನಿನಗೆ ಏನು ಲಾಭ ಇದೆ? ಆವಾಗ ಅವನು ಹೇಳ್ತಾನೆ, ಈ ಕೈಗಳು ಪವಿತ್ರ ಕೈಗಳಾಗಬೇಕಂದ್ರೆ, ಈ ಕೈಗಳಿಂದ ಪುಣ್ಯದ ಕೆಲಸ ಆಗಬೇಕಂದ್ರೆ ಅದಕ್ಕೆ ಕೊಡುವಂಥ ಸಂಸ್ಕಾರ ಬೇಕು. ನೀನಿಂದ ಸಿರಿವಂತಿಕೆದ್ದು ಕೊಡೋದಿಲ್ಲ, ಮನೇನ ವಸ್ತು ಕೊಡೋದಿಲ್ಲ, ಅವಶ್ಯಕ ಕೊಡೋದಿಲ್ಲ, ಈ ಕೈಗಳಿಗೆ ಕೊಡುವಂಥ ಸಂಸ್ಕಾರ ಬರಲಿ, ಅದಕ್ಕೆ ನಾನಿನ್ನೊಂದು ಹಿಡಿ ಮಣ್ಣಾದರೂ ಹಾಕು, ನಿನಗದನ್ನು ತಗೊಂಡು ಇನ್ನೊಬ್ರಿಗೆ ಕೊಡೋ ಸಂಸ್ಕಾರ ಬೀಳಲಿ ಅಂತ. ಹಾಗೆ ಇವತ್ತು ಎಷ್ಟು ದಾನ ಮಾಡ್ತೀವಿ ಅದರ ಪುಣ್ಯದ ಸಂಪಾದನೆ ಆಗ್ತದೆ. ಕೆಲವ್ರಿಗೆ ಕೊಡುವಂಥ ಸಂಸ್ಕಾರನೇ ಇರೋದಿಲ್ಲ, ಅಂಥವ್ರಿಗೆ ನಾವು ಜಿಪುಂಡ್ರು ಅಂತ ಹೇಳ್ತೀವಿ. ಅದಕ್ಕೆ ಲೌಕಿಕದಲ್ಲಿ ಒಂದು ಗಾದೆ ಮಾತು ಹೇಳ್ತಾರೆ, ಭಾಳ ಜಿಪುಂಡ್ರು ಎಂಜಲ್ ಕೈಯಿಂದ ಒಂದು ಅಗಳನ್ನು ಬೇರೆದವ್ರಿಗೆ ಸಿಡಿಸೋದಿಲ್ಲ. ಊಟ ಆದಮೇಲೆ ಕೈ ಹಿಂಗೆ ಸಿಡಿಸಿದ್ರೆ ಎಲ್ಲಿ ಒಂದು ಅಗಳು ಇನ್ನೊಬ್ರಿಗೆ ಹೋಗ್ತದೋ ಅಂತ ಹೇಳ್ತಾರೆ. ಹಂಗೆ ಕೆಲವರಲ್ಲಿ ಜಿಪುಣಾಗ್ರೇಸರು ಇರ್ತಾರೆ. ಒಬ್ಬ ಭಿಕ್ಷುಕಿ ಇದ್ಲು, ಇತ್ತೀಚೆಗೆ ನಡೆದಂತಹ ಘಟನೆ ದಾವಣಗೆರೆಯಲ್ಲಿ. ಅವಳು ಭಿಕ್ಷಾ ಬೇಡಿ ಬೇಡಿ ಎಲ್ಲ ಊಟ ಮಾಡ್ತಿದ್ಲು. ಇರೋದೊಂದು ತಿಪ್ಪೆ ಹತ್ತಿರ ಹರಕದೊಂದು ಚಾಪೆ ಗೀಪೆ ಹಾಕ್ಕೊಂಡು ಮಲ್ಕೋತಿದ್ಲು. ಆಕೆ ಸಡನ್ನಾಗಿ ಒಂದಿನ ಸತ್ತು ಹೋಗ್ಬಿಟ್ಲು. ಆಕೆ ದಿಂಬೆತ್ತಿ ನೋಡಿದರೆ ಲಕ್ಷಾಂತರ ರೂಪಾಯಿ ಇದೆ, ಎಲ್ಲ ರೀತಿಯ ನೋಟುಗಳಿದ್ದಾವೆ, ಆದರೆ ದಿಂಬಿನಡಿಗಿದ್ದಾವೆ. ಆ ಸಂಸ್ಕಾರ ನೋಡಿ, ಅವಳು ಚೆನ್ನಾಗಿ ತಾನೂ ತಿನ್ನಲಿಲ್ಲ, ತನ್ನ ಸ್ವಂತ ಕೈಯಿಂದ ಏನಾದರೂ ತೊಗೊಂಡು ತಿನ್ನಲಿಲ್ಲ, ಎಲ್ಲ ಬೇಡಿದ್ಲು. ಬರೀ ಬೇಡು ಸಂಸ್ಕಾರ ಇದ್ದಿ ಕೈಗೆ, ಕೊಡೋ ಸಂಸ್ಕಾರ ಇಲ್ಲ, ಉಪಯೋಗ ಮಾಡೋ ಸಂಸ್ಕಾರಗಳು ಇಲ್ಲ. ಅದನ್ನೆಲ್ಲ ದಿಂಬಿನ ಅಡಿಗಿಟ್ಟು ಇಟ್ಟು ಅಂಥವ್ರಿಗೆ ನಾವು ದೊಡ್ಡ ದಾನಿಗಳು ಅಂತ ಹೇಳಿಬಿಡ್ತೇವೆ.
ಇರುವವರೆಗೆ ಒಂದು ತುತ್ತು ಎತ್ತಿ ಹಾಕೋದಿಲ್ಲ, ಆದರೆ ಇದ್ದದ್ದೆಲ್ಲ ಆಸ್ತಿ ಇನ್ನೊಬ್ಬರಿಗೆ ಬಿಟ್ಟು ಹೋಗ್ತಾರೆ. ಅಂಥ ಜಿಪುಣಾಗ್ರೇಸರು ಮಹಾದಾನಿಗಳಾಗ್ತಾರೆ, ಅದರ ಪುಣ್ಯ ಬರೋದಿಲ್ಲ ಅವರಿಗೆ. ಯಾಕಂದ್ರೆ ಅವ್ರ ಕೈಯಿಂದ ಎತ್ತಿ ಕೊಡೋದಿಲ್ಲ, ತಮ್ಮ ಕೈಯಿಂದ ಎತ್ತಿ ಕೊಡೋದಿಲ್ಲ, ಅನಿವಾರ್ಯವಾಗಿ ಬಿಟ್ಟು ಹೋಗ್ತಾರೆ. ಬಿಟ್ಟು ಹೋದದ್ದನ್ನು ಇನ್ನೊಬ್ಬರು ಬಾಚ್ಕೋಬೋದು, ತಗೊಳ್ಬೋದು, ಸದುಪಯೋಗ ಮಾಡ್ಬೋದು, ಸಫಲ ಮಾಡ್ಬೋದು, ಹೇಳೋದಕ್ಕಾಗಲ್ಲ. ಆ ಪುಣ್ಯ ಸಂಪಾದನೆ ನಮಗಾಗಲ್ಲ. ನಾವು ಇರುವಾಗ ನಮ್ಮ ಜೀವನದಲ್ಲಿ ನಾವು ಎಷ್ಟನ್ನು ಗಳಿಸ್ತೇವೋ ಅದರಲ್ಲಿ ಸ್ವಲ್ಪ ಭಾಗವನ್ನು ನಾವು ದೇವರಿಗೆ ಮಾಡಬೇಕು, ದೇವರ ಹೆಸರಿನಲ್ಲಿ ದಾನ ಮಾಡಬೇಕು, ಅಗತ್ಯ ಇದ್ದವ್ರಿಗೆ ಕೊಡಬೇಕು, ಧರ್ಮಶಾಲೆಯವ್ರಿಗೆ ಕೊಡ್ಬೋದು, ಮಕ್ಕಳಿಗೆ ಕೊಡ್ಬೋದು, ಸಂಘ ಸಂಸ್ಥೆಗಳಿಗೆ ಕೊಡ್ಬೋದು. ಅದು ನಮ್ಮದು ಗುಪ್ತವಾದಂಥ ಇಡಿಗಂಟು ಡಿಪಾಸಿಟ್ ಆಗ್ತದೆ. ಅದಕ್ಕೆ ಅದು ನಮಗೆ ಮುಂದಿನ ಜನ್ಮದಲ್ಲಿ ಪುಣ್ಯದ ರೂಪದಲ್ಲಿ ಬರ್ತದೆ, ಸುಖ ಸಂಪತ್ತಿನ ರೂಪದಲ್ಲಿ ಬರ್ತದೆ, ಆರೋಗ್ಯದ ರೂಪದಲ್ಲಿ ಬರ್ತದೆ. ಇವತ್ತು ಆಸ್ಪತ್ರೆ ಕಟ್ಟಿಸ್ಕೊಟ್ಟಿದ್ರೆ ಒಳ್ಳೆ ಆರೋಗ್ಯವಂತರಾಗ್ತಾರೆ, ಶಾಲೆಗೆ ಸಹಾಯ ಮಾಡಿದರೆ ಸುಶಿಕ್ಷಿತರಾಗ್ತಾರೆ. ಹಾಗೆ ಇವತ್ತು ನಾವು ಏನನ್ನು ದಾನ ಮಾಡ್ತೀವಿ ಸತ್ಯ ಹೃದಯದಿಂದ, ಪ್ರಾಮಾಣಿಕ ಹೃದಯದಿಂದ, ಅದರ ಪುಣ್ಯ ನಮಗೆ ಸಂಪಾದನೆ ಆಗ್ತದೆ. ಅದಕ್ಕೆ ನಾವು ಪುಣ್ಯವಂತರಾಗಬೇಕಂದ್ರೆ ಅನೇಕ ವಿಧಾನಗಳಲ್ಲಿ ದಾನವು ಒಂದು. ನಮ್ಮ ಕೈಗಳಿಗೆ ಈ ದಾನ ಮಾಡುವ ಸಂಸ್ಕಾರ ಇಟ್ಕೊಳ್ಳೋಣ, ಬೆಳೆಸ್ಕೋಣ. ತಮ್ಮೆಲ್ಲರಿಗೂ ಓಂ ಶಾಂತಿ.